ಸರ್, ಈಗ ರಾಜ್ಯಪಾಲರು ಅವತ್ತೇನು ಸೆಷನ್ನ ವಿರೋಧಿಸಿ ಹೊರಗಡೆ ಹೋದ್ರು, ಒಂದೆರಡು ಮಾತಾಡಿ ಅದ್ರ ಬಗ್ಗೆ ನೀವು ನಿಮ್ಮ ಅಭಿಪ್ರಾಯ ಏನು ಸರ್?
ಸಂವಿಧಾನದಕ್ಕೆ ವಿರುದ್ಧವಾದಂಥ ಒಂದು ಪ್ರವೃತ್ತಿ. ಈಗ ಗವರ್ನರ್ ಇದ್ದು ಸ್ಟಾಫು, ಗವರ್ನರ್ ಆಫೀಸು, ಕಚೇರಿ ಸಂಬಳ ಕೊಡುವುದು ರಾಜ್ಯ ಸರ್ಕಾರ.
ಹೌದು.
ರಾಜ್ಯ ಸರ್ಕಾರ ತಯಾರು ಮಾಡಿದಂಥ ಭಾಷಣವನ್ನು ಓದಬೇಕು. ಯಾವುದಾದ್ರೂ ಒಂದು ಅಂಶ ಹೆಚ್ಚು ಕಡಿಮೆ ಇದ್ದರೆ ಆ ಅಂಶವನ್ನು ಬಿಟ್ಟು ಅವರು ಓದಬೇಕಿತ್ತು, ಕೊನೆವರೆಗೆ ನಿಲ್ಲಬೇಕಿತ್ತು. ರಾಷ್ಟ್ರಗೀತೆ ಕೂಡ ಅದು ಅವಕಾಶ ಕೊಡದೆ, ಏನು ಕೊಡದೆ ಇವತ್ತು ಉಲ್ಲಂಘನೆ ಮಾಡಿ, ಸಂವಿಧಾನದ ಉಲ್ಲಂಘನೆ ಮಾಡಿ ಹೋದಂಥ ರಾಜ್ಯಪಾಲರು ಏನಿದ್ದಾರೆ ಅವರು ಬರೀ BJPಯ ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದಾರೆ ಅಷ್ಟೇ.
ಸರ್,
ಸಂವಿಧಾನದಕ್ಕೆ ವಿರುದ್ಧವಾದಂಥ ಒಂದು ಪ್ರವೃತ್ತಿ. ಈಗ ಗವರ್ನರ್ ಇದ್ದು ಸ್ಟಾಫು, ಗವರ್ನರ್ ಆಫೀಸು, ಕಚೇರಿ ಸಂಬಳ ಕೊಡುವುದು ರಾಜ್ಯ ಸರ್ಕಾರ.
ಹೌದು.
ರಾಜ್ಯ ಸರ್ಕಾರ ತಯಾರು ಮಾಡಿದಂಥ ಭಾಷಣವನ್ನು ಓದಬೇಕು. ಯಾವುದಾದ್ರೂ ಒಂದು ಅಂಶ ಹೆಚ್ಚು ಕಡಿಮೆ ಇದ್ದರೆ ಆ ಅಂಶವನ್ನು ಬಿಟ್ಟು ಅವರು ಓದಬೇಕಿತ್ತು, ಕೊನೆವರೆಗೆ ನಿಲ್ಲಬೇಕಿತ್ತು. ರಾಷ್ಟ್ರಗೀತೆ ಕೂಡ ಅದು ಅವಕಾಶ ಕೊಡದೆ, ಏನು ಕೊಡದೆ ಇವತ್ತು ಉಲ್ಲಂಘನೆ ಮಾಡಿ, ಸಂವಿಧಾನದ ಉಲ್ಲಂಘನೆ ಮಾಡಿ ಹೋದಂಥ ರಾಜ್ಯಪಾಲರು ಏನಿದ್ದಾರೆ ಅವರು ಬರೀ BJPಯ ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.